ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಮತ್ತೊಂದು ಹೊಸ ವಿಡಿಯೋ ಮಾಡೋದನ್ನು ಹೇಳ್ಕೊಡ್ತೀನಿ. ಅಂದರೆ ಹೊಸ ವಿಡಿಯೋದಲ್ಲಿ ಏನಪ್ಪ ಅಂದರೆ ಹಪ್ಪಳ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ, ಅಂದರೆ ಬೊಗಣಿ ತೊಗೊಂಡಿದ್ದೀನಿ. ಆ ಬೊಗಣಿಗೆ 4 ಕಪ್ಪು ನೀರು ಹಾಕಿದ್ದೀನಿ. ಅಲ್ಲಿ ಕೆಳಗಡೆ ಮೆನ್ಷನ್ ಕೂಡ ಮಾಡಿದ್ದೀನಿ 4 ಕಪ್ ನೀರು ಹಾಕಬೇಕು ಅಂತ. ನೋಡಿರಿ, ವರ್ಷಗಟ್ಟಲೆ ಇಟ್ಕೊಂಡು ಹಪ್ಪಳ ಕುರುಡಿಗೆ ಮಾಡೋದು ಹೆಂಗಂತ ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಹಪ್ಪಳ ಹೆಂಗೆ ಮಾಡೋದಂತ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಈಸಿ. ಸ್ವಲ್ಪ ಜೀರಿಗೆ ಹಾಕೋದು, ಸ್ವಲ್ಪ ಉಪ್ಪು, ಸ್ವಲ್ಪ ಅಂದರೆ ತುಂಬ ಅಲ್ಲ, ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕ್ಕೊಳ್ಳಿ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು. ಅದನ್ನು ಒಂದು ಚಮಚೆಯಿಂದ ತಿರುಗಾಡಬೇಕು. ನೋಡಿರಿ, ತುಂಬ ಈಸಿ ಅದ, ಮನೆಗೆ ಮಾಡ್ಕೋರಿ. ಹೊರಗಡೆ ಹೋಗಿ 1000ಗೆ 2000ಗೆ ಹೋಗಿ ಆನ್ಲೈನ್ ತೊಗೋದ್ರಲ್ಲಿ ಏನಿದೆ. ಇವಾಗ ಸಮ್ಮರ್ ಹಾಲಿಡೇ ಇದೆ, ಸೊ ಅದ್ರ ಸಲುವಾಗಿ ಮನೆಗೆ ಮಾಡ್ಕೊಳ್ಳಿ. ನೋಡ್ರಿ ಅಪ್ಪ, ನೀರ ಯೆಲ್ಲೋ ಕಲರ್ ಆಗಿದೆ. ಯಾಕಪ್ಪ ಯೆಲ್ಲೋ ಕಲರ್ ಆಗಿದೆ ಅಂದರೆ ಜೀರಿಗೆದು ಇದು ಬಿಟ್ಟಿದೆ. ಸೊ ಅದ್ರ ಸಲುವಾಗಿ 2 ಕಪ್ಪು ಅಕ್ಕಿ ಹಿಟ್ಟು, ಜೀರಿಗೆ ಕಲರ್ ಬಿಟ್ಟಿದೆ, ಸೊ ಅದರ ಸಲುವಾಗಿ ಹಾಗಾಗಿದೆ. 2 ಕಪ್ಪು ಅಕ್ಕಿ ಹಿಟ್ಟು ಹಾಕಬೇಕು. ಇವಾಗ ಸರಿಯಾಗಿ ನೀರಿನಲ್ಲಿ ಸ್ಪೂನಿಂದ ಮಿಕ್ಸ್ ಮಾಡಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಡಬೇಕು. ನೋಡಿ, ಗ್ಲಾಸ್ನ ಲೋ ಫ್ಲೇಮಲ್ಲಿ ಇಟ್ಟಾದ ಕೂಡಲೇ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ತುಂಬ ಅಂದರೆ ತುಂಬ ಈಸಿ ಅದ. ಯಾರು ಮನೆಯಲ್ಲಿ ಎಲ್ಲರೂ ಈಸಿಯಾಗಿ ಮಾಡ್ಬೋದು. ಮೇಲ್ಗಡೆ ಒಂದು ಪ್ಲೇಟು ಮುಚ್ಚಿಡಬೇಕು. ಇವಾಗ ನಾನು ಅದರಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೀವು ಪರಾತು ಇಲ್ಲ ಬುಟ್ಟಿ ಇಲ್ಲ ಎದ್ರಲ್ಲಿ ಬೇಕಾದರೂ ತೊಗೋಬೋದು. ಕೈಯಿಂದ ಸ್ವಲ್ಪ ಸುಡುತ್ತಾ ಇರುತ್ತೆ, ಸ್ವಲ್ಪ ನೋಡಿಕೊಂಡು ಹಿಟ್ಟು ನಾದ್ತಿರಲ್ವ ಗೊತ್ತು, ಆ ಥರ ನಾದಬೇಕಿದು. ಹಿಟ್ಟು ನಾದೋದು ರೊಟ್ಟಿಗೆ ಚಪಾತಿಗೆ ನಾದ್ತಿರಲ್ಲ, ಆ ಥರ ನಾದಬೇಕು. ಸರಿ, ಇವಾಗ ಒಂದು ಗೋಲಾಕಾರದಲ್ಲಿ ಒಂದು ಉಂಡೆ ಆಕಾರದಲ್ಲಿ ಒಂದು ಉಳ್ಳಿ ಮಾಡಿದ್ದೀನಿ.
ಸರಿ, ಲಟ್ಟಣಿಗೆ ತೊಗೊಂಡಿದ್ದೀನಿ. ಒಂದು ಪೇಪರ್ ಇರುತ್ತೆ ಗೊತ್ತಾ, ಚಿಕ್ಕದು ಚಿಕ್ಕದಾಗಿ ಇದು ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ. ಇದು ಯಾವ ಪೇಪರು ಅಂದರೆ ಗ್ಲಾಸ್ ಪೇಪರ್ ಅಂತ ಸಿಗುತ್ತೆ ಅಲ್ವಾ ಈ ಥರ ಪೇಪರ್, ಸೊ ಅದು ಆ ಪೇಪರ್ ಇದು ನೋಡಿ. ಪ್ಲೇಟ್ ತೊಗೊಂಡು ಮಾಡ್ಬೋದು, ಬೆಲ್ಲೊಣಗೆಯಿಂದನೂ ತಿದ್ಬೋದು. ಬಟ್ ಪ್ಲೇಟ್ ತೊಗೊಂಡು ಮಾಡಿದ್ರೆ ಸ್ವಲ್ಪ ದೊಡ್ಡದು ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆಯ್ತಲ್ವ. ಒಂದು 2 ಟೈಮ್ಸ್ ಪ್ರೆಸ್ ಮಾಡಿ, ಇಲ್ಲಾಂದರೆ ನಿಮಗೆ ಇದೇ ಥರ ಮಾಡುವಂಥದ್ದು ಇದು ಸಿಗುತ್ತೆ. ಸೊ ಅದನ್ನು ಕೂಡ ಬಳಸ್ಕೋಬೋದು. ಈಗ ಎಣ್ಣೆ ಹಚ್ಚಿದ್ರಲ್ಲ, ಸೊ ಸರಿಯಾಗಿ ಚೆನ್ನಾಗಿ ಬರುತ್ತೆ ಇದು. ಸೊ ಆಲ್ಮೋಸ್ಟ್ ಆಲ್ ನಮಗೆ ಹಪ್ಪಳ ರೆಡಿ ಆಯ್ದಂಗೆ. ಮತ್ತು ಸ್ವಲ್ಪ ಎಣ್ಣೆ ಹಚ್ಚೋದು. ತುಂಬ ದೊಡ್ಡದಾಗಬೇಕು ಅಂದರೆ ತಿದ್ದಬೇಕಾಗುತ್ತೆ ನೀವು. ಪ್ಲೇಟ್ ತೊಗೊಂಡು 2-3 ಟೈಮ್ಸ್ ಮಾಡಿದ್ರೆ ನಿಧಾನವಾಗಿ ಪ್ರೆಸ್ ಮಾಡಿ. ತುಂಬ ಜೋರು ಪ್ರೆಸ್ ಮಾಡಿದ್ರೆ ಹರಿಯುತ್ತೆ ಅದು. ದೊಡ್ಡ ದೊಡ್ಡದಾಗಿ ಮಾಡಬೇಕು ಅಂದರೆ ಹಿಟ್ಟು ಜಾಸ್ತಿ ಹಿಡಿಬೇಕು. ಅಗೇನ್ ಪ್ರೆಸ್ ಮಾಡಿ ನೋಡು, ಆವಾಗಲಿಕ್ಕಿಂತ ದೊಡ್ಡದೈತಲ್ವ, ಯಾಕಂದರೆ ಹಿಟ್ಟು ನಾನು ಜಾಸ್ತಿ ಹಿಡಿದೆ, ಅದ್ರ ಸಲುವಾಗಿ ಹಪ್ಪಳ ದೊಡ್ಡದು. ನೋಡಿರಿ, ಹಪ್ಪಳನ ಒಣಗಕ್ಕೆ ಹಾಕಿನ ಬಿಸಿಲಿಗೆ. ಮಿನಿಮಮ್ ಆದರೂ ಒಂದು ಇವಾಗಿನ ಟೆಂಪ್ರೇಚರ್ 40 ತನಕ ಇದೆ, 40 ಡಿಗ್ರಿ ಸೆಲ್ಸಿಯಸ್ ತನಕ ಇದೆ. ಸೊ ಅದ್ರ ಸಲುವಾಗಿ ಮಿನಿಮಮ್ ಆದರೂ ಒಂದು 5 to 7 hours ಒಣಗಿಸ್ಬೇಕು. ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ 2 ಡೇಸ್ ಒಣಗಿಸ್ಬೇಕು. ನಾನು ನೋಟ್ ಕೂಡ ಮಾಡಿದ್ದೀನಿ, 2 ದಿನ ಒಣಗಿಸ್ಬೇಕು. ನೋಡಿ, ಹಪ್ಪಳ ರೆಡಿ ಆಯ್ತಲ್ವ. ವರ್ಷಗಟ್ಟಲೆ ಇಟ್ಕೊಂಡು ಮಾಡ್ಕೋಬೋದು ತಿನ್ನೋಕ್ಕೆ, ಹಬ್ಬಕ್ಕೆ ಹರಿಯೋಕ್ಕೆ. ನಾನೆಷ್ಟು ಟ್ರಯಲ್ ಕೂಡ ತೋರಿಸಿದ್ದೀನಿ, ಹಪ್ಪಳ ಅಷ್ಟೇ ಮಾಡೋದಲ್ಲ, ಟ್ರಯಲ್ ಕೂಡ ತೋರಿಸಿದ್ದೀನಿ. ನೋಡಿ, ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಕರಿತಾ ಇದ್ದೀನಿ. ಸಿಂಪಲ್ ಈಸಿ ಟ್ರಿಕ್ಸ್ ಎಲ್ಲ ಯೂಸ್ ಮಾಡ್ತಾ ಇದೆ ಇಲ್ಲಿ. ಸೊ ತುಂಬ ಕಷ್ಟದ ಕೆಲಸ ಏನಲ್ಲ. ನೋಡಿ, ನಮಗೆ ಎಷ್ಟು ಬೇಕು ಅಷ್ಟು ಹಪ್ಪಳ ಮಾಡಿಕೊಂಡು ತಿನ್ಕೋಬೋದು. ಎಲ್ಲರಿಗೂ ಧನ್ಯವಾದಗಳು.